Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಾನು ಮೊದಲೇ ಹೇಳ್ಬಿಡ್ತೀನಿ, ಈ ವಿಡಿಯೋವನ್ನ ನಾವು ತುರ್ತು ಪರಿಸ್ಥಿತಿಯನ್ನ ಬೆಂಬಲಿಸುವುದಕ್ಕೆ ಮಾಡ್ತಾ ಇಲ್ಲ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯನ್ನ ನಾವು ಬೆಂಬಲಿಸುವುದೂ ಇಲ್ಲ. ಅವತ್ತು ಇಂದಿರಾ ಗಾಂಧಿ ಸರ್ಕಾರ ರಾಷ್ಟ್ರಪತಿ ಮೂಲಕ ತುರ್ತು ಪರಿಸ್ಥಿತಿ ಹೇರಿದ್ದು ತಪ್ಪು ಮತ್ತು ಅವತ್ತು ತುರ್ತು ಪರಿಸ್ಥಿತಿ ಹೇರಬಾರದಿತ್ತು ಅನ್ನೋದೇ ನಮ್ಮ ನಿಲುವು. ಯಾಕೆಂದ್ರೆ ಅಂದು ತುರ್ತು ಪರಿಸ್ಥಿತಿ ಹೇರುವಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿರಲಿಲ್ಲ. ಹಾಗೆ ಇನ್ನೊಂದು ಭಾರತದಲ್ಲಿ ಅಂಥ ತುರ್ತು ಪರಿಸ್ಥಿತಿ ಜಾರಿಯಾಗಬಾರದು ಅಂತಾನೂ ನಾವು ಆಶಿಸ್ತಾ ಇದ್ದೇವೆ. ಆದರೂ ಅಂದಿನ ತುರ್ತು ಪರಿಸ್ಥಿತಿಯ ಬಗ್ಗೆ ಇಂದಿನ ಸರ್ವಾಧಿಕಾರಿಗಳು ಮಾತಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ಒಂದಷ್ಟು ವಾಸ್ತವ ಸಂಗತಿಗಳನ್ನು ಹೇಳಲೇಬೇಕಾಗಿದೆ. ಅದೇನೆಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿ ಜಾರಿ ಸಂವಿಧಾನ ವಿರೋಧಿ ಅಲ್ಲ, ಅದು ಸಂವಿಧಾನಬದ್ಧವಾದ ತುರ್ತು ಪರಿಸ್ಥಿತಿ ಜಾರಿಯಾಗಿತ್ತು. ಹೌದು, ಸಾವಿರದ ಒಂಬೈನೂರ ಎಪ್ಪತ್ತೈದರ ಇಂದಿರಾ ಗಾಂಧಿ ಸರ್ಕಾರ ಜಾರಿ ಮಾಡಿದ್ದ ತುರ್ತು ಪರಿಸ್ಥಿತಿ ಸಂವಿಧಾನ ವಿರೋಧಿ ಅಲ್ಲ. ಸಂವಿಧಾನದ ಅಡಿಯಲ್ಲೇ ಆ ತುರ್ತು ಪರಿಸ್ಥಿತಿ ಘೋಷಣೆಯಾಗಿತ್ತು. ಆ ತುರ್ತು ಪರಿಸ್ಥಿತಿ ಜಾರಿಗೆ ನಮ್ಮ ಸಂವಿಧಾನದಲ್ಲೇ ಅವಕಾಶ ಇದೆ. ಇದು ಪಾಯಿಂಟ್ ನಂಬರ್ ಒನ್. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಆರ್ ಎಸ್ ಎಸ್ ಬೆಂಬಲಿಸಿತ್ತು ಅನ್ನೋದು ನೀವೆಲ್ಲ ತಿಳಿದುಕೊಳ್ಬೇಕು. ಇಂದಿನ BJP ಯವರು ತುರ್ತು ಪರಿಸ್ಥಿತಿ ವಿರುದ್ಧ ಪುಂಖಾನುಪುಂಖವಾಗಿ ಮಾತಾಡ್ತಾ ಇದ್ದಾರಲ್ಲ, ಅದೇ BJP ಯ ಮಾತೃ ಸಂಘಟನೆಯಾದ ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯನ್ನ ಬೆಂಬಲಿಸಿತ್ತು. ಇದು ಪಾಯಿಂಟ್ ನಂಬರ್ ಟೂ. ಈ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ನಮ್ಮ ದೇಶದ ಕಥೆ ಏನಾಗಿದೆ ಅಂದ್ರೆ, ಕಳೆದ ಹನ್ನೊಂದು ವರ್ಷಗಳಿಂದ ನಮ್ಮ ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಹೇರಿದವರು ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯನ್ನ ವಿರೋಧ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಹಾಸ್ಯಾಸ್ಪದ. ಕಳೆದ ಹನ್ನೊಂದು ವರ್ಷಗಳಿಂದ ನಮ್ಮ ದೇಶವನ್ನ ಅಘೋಷಿತ ತುರ್ತು ಪರಿಸ್ಥಿತಿಯಲ್ಲಿಟ್ಟವರು ಕೇವಲ ಎರಡು ವರ್ಷಗಳ ಘೋಷಿತ ತುರ್ತು ಪರಿಸ್ಥಿತಿಯನ್ನ ಟೀಕಿಸಲು, ವಿರೋಧಿಸಲು ಯಾವ ನೈತಿಕತೆ ಹೊಂದಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಈಗ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರುವವರು ದಿನಾಲೂ ಸಂವಿಧಾನವನ್ನ ಹತ್ಯೆ ಮಾಡ್ತಾನೆ ಇದ್ದಾರೆ. ಅವರು ಪ್ರತಿ ವರ್ಷ ಜೂನ್ ಇಪ್ಪತ್ತೈದನ್ನ ಸಂವಿಧಾನದ ಹತ್ಯೆ ದಿವಸ ಅಂತ ಆಚರಿಸ್ತಾ ಇದ್ದಾರೆ. ಇವರ ಈ ಡ್ರಾಮವನ್ನ ನೋಡ್ತಾ ಇದ್ರೆ ನಗಬೇಕು ಅಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗ ನಾವು ಕೇವಲ ಜೂನ್ ಇಪ್ಪತ್ತೈದನ್ನು ಮಾತ್ರ ಸಂವಿಧಾನದ ಹತ್ಯೆ ದಿನ ಅಂತ ಆಚರಣೆ ಮಾಡಿದ್ರೆ ಸಾಕಾಗಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಮೇ ಇಪ್ಪತ್ತಾರರಿಂದ ಹಿಡಿದು ಇವತ್ತಿನ ದಿನದವರೆಗೆ ಪ್ರತಿ ದಿನವನ್ನು ನಾವು ಸಂವಿಧಾನದ ಹತ್ಯೆ ದಿನಗಳು ಅಂತಾನೆ ಆಚರಿಸುವ ಸ್ಥಿತಿಯಲ್ಲಿದ್ದೇವೆ. ನಮಗೆಲ್ಲ ಗೊತ್ತಿದೆ, ಭರ್ತಿ ಐವತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತ ಐದು ಜೂನ್ ಇಪ್ಪತ್ತ ಐದರಂದು ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಾಗಿತ್ತು.
ಜಾರಿಯಾಗಿತ್ತು ಅನ್ನೋದಕ್ಕಿಂತ ಅದು ಹೇರಿಕೆಯಾಗಿತ್ತು ಅನ್ನೋದು ಸತ್ಯ. ಹಾಗೆ ಹೇರಿಕೆಯಾದ ತುರ್ತು ಪರಿಸ್ಥಿತಿ ಇಪ್ಪತ್ತ ಒಂದು ತಿಂಗಳುಗಳ ಕಾಲ ಜಾರಿಯಲ್ಲಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಮಾರ್ಚ್ ಇಪ್ಪತ್ತೊಂದಕ್ಕೆ ಕೊನೆಯಾಗಿತ್ತು. ಆ ಎರಡು ವರ್ಷಗಳ ಸಮಯವನ್ನ ನಾವು ಭಾರತೀಯ ಪ್ರಜಾತಂತ್ರದಲ್ಲಿ ಕರಾಳ ಸಮಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂದು ಸಂವಿಧಾನ ನೀಡಿದ್ದ ಮೂಲಭೂತ ಹಕ್ಕುಗಳನ್ನ ಅಮಾನತಿನಲ್ಲಿಡಲಾಗಿತ್ತು. ಮಾಧ್ಯಮಗಳ ಮೇಲೆ ನಿರ್ಬಂಧ ಇತ್ತು, ರಾಜಕೀಯ ವ್ಯಕ್ತಿಗಳನ್ನ ಬಂಧನದಲ್ಲಿಡಲಾಗಿತ್ತು. ಹಾಗೆ ಆ ಇಪ್ಪತ್ತೊಂದು ತಿಂಗಳ ಸಮಯದಲ್ಲಿ ಒಂದಷ್ಟು ಒಳ್ಳೆಯ ಕೆಲಸಗಳು ಕೂಡ ಆಗಿದೆ. ಜನಪರವಾದ, ಸಮಾಜಪರವಾದ ಒಂದಷ್ಟು ಕಾರ್ಯಗಳು ಜಾರಿಗೆ ತರಲು ಆ ತುರ್ತು ಪರಿಸ್ಥಿತಿ ಅವಕಾಶ ಮಾಡಿಕೊಟ್ಟಿತ್ತು. ಆ ಕಾಲದಲ್ಲಿ ದೇಶದ ಆರ್ಥಿಕತೆ ಹೆಚ್ಚಾಯಿತು. ಇನ್ನು ಆ ಸಮಯದಲ್ಲಿ ಸಾಮಾಜಿಕ ಸುಧಾರಣೆಗಳು ಕೂಡ ಆದವು. ಉಳುವವನೇ ಭೂಮಿಯ ಒಡೆಯ ಕಾಯ್ದೆಯ ಪರಿಣಾಮಕಾರಿ ಜಾರಿ ಇತ್ಯಾದಿಗಳು. ಅದೇನೇ ಇರಲಿ, ಆ ಬಳಿಕ ತುರ್ತು ಪರಿಸ್ಥಿತಿಯನ್ನ ಈ ದೇಶ ವಿರೋಧ ಮಾಡ್ತಾನೆ ಬಂದಿದೆ. ಅದು ಸಂವಿಧಾನ ವಿರೋಧಿ ಅಂತ ಕೇಸರಿ ನಾಯಕರು ಹೇಳ್ತಾನೆ ಬರ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷಗಳಿಂದ ಅದೇ ರಾಗ ಅದೇ ಹಾಡು. ಮೋದಿ, ಅಮಿತ್ ಶಾ, ಯೋಗಿಯಿಂದ ಹಿಡಿದು ಲೋಕಲ್ BJP ನಾಯಕರೆಲ್ಲ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ವಾಸ್ತವ ಏನಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಘೋಷಣೆಯಾದ ತುರ್ತು ಪರಿಸ್ಥಿತಿ ಸಂವಿಧಾನ ವಿರೋಧಿ ಆಗಿರಲಿಲ್ಲ. ಯಾಕಂದ್ರೆ ಅದು ಘೋಷಿತ ತುರ್ತು ಪರಿಸ್ಥಿತಿಯಾಗಿತ್ತು. ಸಮಯ ಸಂದರ್ಭ ಬಂದಾಗ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರೋದಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ಅದುವೇ ಸಂವಿಧಾನದ ಆರ್ಟಿಕಲ್ ಮುನ್ನೂರ ಐವತ್ತ ಎರಡು ಸಬ್ ಕ್ಲಾಸ್ ಒಂದು. ಅವತ್ತಿನ ಇಂದಿರಾ ಗಾಂಧಿ ಸರ್ಕಾರ ಸಂವಿಧಾನದ ಮುನ್ನೂರ ಐವತ್ತ ಎರಡು ಸಬ್ ಕ್ಲಾಸ್ ಒಂದನೇ ವಿಧಿಯ ಅಡಿಯಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿರ್ಬೇಕಾದ್ರೆ ಅದು ನಮ್ಮ ಸಂವಿಧಾನದ ಹತ್ಯೆ ಹೇಗಾಗತ್ತೆ? ಇದು ನಮ್ಮ ಪ್ರಶ್ನೆ. ಸಂವಿಧಾನದ ಮುನ್ನೂರ ಐವತ್ತ ಎರಡು ಸಬ್ ಕ್ಲಾಸ್ ಒಂದನೇ ವಿಧಿ ಏನ್ ಹೇಳುತ್ತೆ ಅಂದ್ರೆ, ಭಾರತ ಯಾವುದೇ ಪ್ರದೇಶದ ಯಾವುದೇ ಭಾಗದ ಭದ್ರತೆಗೆ ಯುದ್ಧ, ಬಾಹ್ಯ ಆಕ್ರಮಣ ಅಥವಾ ಸಶಸ್ತ್ರ ದಂಗೆಯಿಂದ ಬೆದರಿಕೆ ಉಂಟಾದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲು ರಾಷ್ಟ್ರಪತಿಗಳಿಗೆ ಅಧಿಕಾರ ಇದೆ. ಸನ್ನಿಹಿತ ಅಪಾಯ ಎದುರಾಗಿದೆ ಅನ್ನೋದು ರಾಷ್ಟ್ರಪತಿಗಳಿಗೆ ಮನವರಿಕೆಯಾದರೆ ಈ ಘಟನೆಗಳು ನಿಜವಾಗಿಯೂ ಸಂಭವಿಸುವ ಮೊದಲೇ ಈ ಘೋಷಣೆಯನ್ನ ಮಾಡಬಹುದು ಅಂತ ಸಂವಿಧಾನವೇ ಅಧಿಕಾರವನ್ನ ಕೊಟ್ಟಿದೆ. ಅದೇ ವಿಧಿಯನ್ನ ಬಳಸಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿತ್ತು. ಅದು ಸಂವಿಧಾನವೇ ಕೊಟ್ಟಿರುವ ಅಧಿಕಾರವನ್ನ ಬಳಸಿ ಜಾರಿ ಮಾಡಿದ್ದ ಒಂದು ತುರ್ತು ಪರಿಸ್ಥಿತಿಯಾಗಿತ್ತು. ಹಾಗಾಗಿ ಅದನ್ನ ಸಂವಿಧಾನ ವಿರೋಧಿ ಅಂತ ಹೇಳೋಕೆ ಬರೋದಿಲ್ಲ. ಅದು ಘೋಷಿತ ತುರ್ತು ಪರಿಸ್ಥಿತಿಯಾಗಿದ್ದು ಸಂವಿಧಾನದ ಪ್ರಕಾರವೇ ಜಾರಿಗೊಳಿಸಲಾಗಿದ್ದ ತುರ್ತು ಪರಿಸ್ಥಿತಿಯಾಗಿತ್ತು. ಆದ್ರೆ ಆವಾಗ ಭಾರತಕ್ಕೆ ಅಪಾಯ ಎದುರಾಗಿತ್ತ ಅನ್ನೋದು ಇಲ್ಲಿ ಇರುವ ಪ್ರಶ್ನೆ. ಸಂವಿಧಾನ ಅವಕಾಶ ಕೊಟ್ಟಿರುವ ತುರ್ತು ಪರಿಸ್ಥಿತಿ ಜಾರಿ ಮಾಡುವ ಅನಿವಾರ್ಯತೆ ಇತ್ತ ಅನ್ನೋದು ಕೂಡ ಪ್ರಶ್ನೆ. ಆವಾಗ ಇಂದಿರಾ ಗಾಂಧಿ ವಿರುದ್ಧ ಅಲಹಾಬಾದ್ ಕೋರ್ಟ್ ತೀರ್ಪನ್ನ ನೀಡಿತ್ತು.
ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಚುನಾವಣೆಯಲ್ಲಿ ಅಕ್ರಮ ನಡೆದಿತ್ತು, ಇಂದಿರಾ ಗಾಂಧಿ ತಪ್ಪಿತಸ್ಥರು ಅಂತ ಕೋರ್ಟ್ ಆದೇಶ ಹೊರಬಂದ ಬಳಿಕ ಆ ತೀರ್ಪಿನ ಮೇಲೆ ತಡೆಯಾಜ್ಞೆ ವಿಧಿಸಿ ತುರ್ತು ಪರಿಸ್ಥಿತಿ ಘೋಷಣೆಯನ್ನ ಮಾಡಲಾಗಿತ್ತು. ಅಂದಿನ ಇಂದಿರಾ ಗಾಂಧಿ ಮತ್ತು Congress ಸಿಗರು ಹೇಳುವಂತೆ ಆವಾಗ ದೇಶಕ್ಕೆ ಆಂತರಿಕ ಅಪಾಯ ಎದುರಾಗಿತ್ತು, ಅದರಿಂದ ವಿದೇಶಿ ಆಕ್ರಮಣಕ್ಕೆ ಒಳಗಾಗುವ ಸಾಧ್ಯತೆಯೂ ಇತ್ತು ಎಂದು ವಾದ ಕೂಡ ಮಾಡ್ತಾರೆ. ರಾಜಕೀಯ ವಿರೋಧಿಗಳು ಕ್ಷೋಭೆ ಮಾಡಬಹುದು, ಅದರಿಂದ ಆಂತರಿಕ ಕಲಹ ನಡೆಯಬಹುದು, ಶಸ್ತ್ರಾಸ್ತ್ರ ದಂಗೆಗಳು ನಡೆಯುವ ಅಪಾಯವೂ ಇತ್ತು. ಅದನ್ನೇ ವಿದೇಶಿ ಶಕ್ತಿಗಳು ಬಳಸಿಕೊಂಡು ಭಾರತಕ್ಕೆ ಅಪಾಯ ತಂದೊಡ್ತಾ ಇದ್ರು. ಹಾಗಾಗಿ ದೇಶವನ್ನ ರಕ್ಷಿಸಲು ಇಂದಿರಾ ಗಾಂಧಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದರು ಅನ್ನೋದು ಅವರ ಕಡೆಯವರ ವಾದ. ಹಾಗಾಗಿ ಸಂವಿಧಾನಬದ್ಧವಾಗಿ ಎಮರ್ಜೆನ್ಸಿ ಜಾರಿಯಾಗಿತ್ತು ಅಂತಾನು ಸಮರ್ಥನೆಯನ್ನ ಮಾಡಲಾಗತ್ತೆ. ಆ ಸಮಯದಲ್ಲಿ ದೇಶಕ್ಕೆ ಸಂದೇಶ ನೀಡಿದ್ದ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಭಾರತದ ಭದ್ರತೆಗಾಗಿ ಮಾಡಿರುವ ಅವಶ್ಯಕ ಕ್ರಮ ಎಂದಿದ್ರು. ಅದನ್ನ ನೋವಿನ ಕ್ರಮ ಅಂತಾನೂ ಹೇಳಿದ್ರು. ಈ ತುರ್ತು ಪರಿಸ್ಥಿತಿ ಭಾರತದ ಭದ್ರತೆಯ ರಕ್ಷಣೆಗಾಗಿ ನೋವಿನ ಅವಶ್ಯಕತೆಯಾಗಿತ್ತು ಎಂದು ಇಂದಿರಾ ಗಾಂಧಿ ದೇಶದ ಜನರಿಗೆ ಹೇಳಿದ್ರು. ತುರ್ತು ಪರಿಸ್ಥಿತಿ ಯಾಕೆ ಜಾರಿ ಮಾಡಲಾಯಿತು ಅಂತ ಅಂದೇ ಇಂದಿರಾ ಗಾಂಧಿ ವಿವರವಾಗಿ ಹೇಳಿದ್ದಾರೆ. ಅವರು ಹೇಳಿರುವ ಹಾಗೆ, ಚುನಾಯಿತ ಸರ್ಕಾರವನ್ನ ಕೆಲಸ ಮಾಡಲು ಬಿಡ್ತಾ ಇಲ್ಲ, ಬಲಪ್ರಯೋಗ ಮಾಡಲಾಗಿದೆ, ಆಂದೋಲನಗಳು ಅತಿಯಾಗಿ ಹಿಂಸಾತ್ಮಕ ಘಟನೆಗಳಿಗೆ ಕಾರಣವಾಗಿದೆ. ನನ್ನ ಸಂಪುಟ ಸಹೋದ್ಯೋಗಿ ಎಲ್ ಎನ್ ಮಿಶ್ರಾ ಅವರ ಕ್ರೂರ ಹತ್ಯೆಯಿಂದ ಇಡೀ ದೇಶ ಆಘಾತಕ್ಕೊಳಗಾಗಿದೆ. ಭಾರತದ ಮುಖ್ಯ ನ್ಯಾಯಮೂರ್ತಿಯ ಮೇಲೆ ದಾಳಿಯಾಗಿದೆ. ಕೆಲವು ಶಕ್ತಿಗಳು ನಮ್ಮ ಸಶಸ್ತ್ರ ಪಡೆಗಳನ್ನ ಮತ್ತು ಪೊಲೀಸರನ್ನ ದಂಗೆಗೆ ಪ್ರಚೋದಿಸ್ತಾ ಇದೆ. ವಿಘಟನೆಯ ಶಕ್ತಿಗಳು ಪೂರ್ಣ ಪ್ರಮಾಣದಲ್ಲಿ ಆಟವಾಡ್ತಾ ಇದೆ. ಕೋಮು ಭಾವನೆಗಳನ್ನ ಕೆರಳಿಸಲಾಗ್ತಾ ಇದೆ. ಇದು ನಮ್ಮ ಏಕತೆಗೆ ಬೆದರಿಕೆ ಹಾಕ್ತಾ ಇದೆ. ದೇಶದಾದ್ಯಂತ ಕಾನೂನು ಮತ್ತು ಸುವ್ಯವಸ್ಥೆಗೆ ಸವಾಲು ಹಾಕ್ತಿರುವುದು ನಮಗೆ ತಿಳಿದು ಬಂದಿದೆ. ದೇಶದೊಳಗಡೆ ನಿರ್ಣಾಯಕವಾಗಿ ಕಾರ್ಯನಿರ್ವಹಿಸುವ ರಾಷ್ಟ್ರೀಯ ಸರ್ಕಾರದ ಸಾಮರ್ಥ್ಯವನ್ನ ದುರ್ಬಲಗೊಳಿಸುವ ಯಾವುದೇ ಪರಿಸ್ಥಿತಿಯು ಹೊರಗಿನಿಂದ ಅಪಾಯವನ್ನ ಪ್ರೋತ್ಸಾಹಿಸ್ತಾ ಇದೆ. ಏಕತೆ ಮತ್ತು ಸ್ಥಿರತೆಯನ್ನ ಕಾಪಾಡುವುದು ನಮ್ಮ ಪ್ರಮುಖ ಕರ್ತವ್ಯ. ರಾಷ್ಟ್ರದ ಸಮಗ್ರತೆಯು ದೃಢವಾದ ಕ್ರಮವನ್ನ ಬಯಸ್ತಾ ಇದೆ. ಹಾಗಾಗಿ ತುರ್ತು ಪರಿಸ್ಥಿತಿಯನ್ನ ರಾಷ್ಟ್ರಪತಿಗಳು ಘೋಷಿಸಿದ್ದಾರೆ. ಅದರಿಂದ ಯಾರೂ ಭಯಪಡಬೇಕಾಗಿಲ್ಲ ಎಂದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಹೇಳಿದರು. ಅದರಲ್ಲಿ ಒಂದಷ್ಟು ವಾಸ್ತವಾಂಶನೂ ಇತ್ತು. ಅಂದು ಇಡೀ ದೇಶದಲ್ಲಿ ಅಶಾಂತಿ ಇದ್ದಿದ್ದು ನಿಜ. ವಿಪಕ್ಷಗಳು ಇಂದಿರಾ ಗಾಂಧಿ ವಿರುದ್ಧ ಆಂದೋಲನಕ್ಕೆ ನಿಂತಿತ್ತು. ನಿಮಗೆ ಗೊತ್ತಿರಲಿ, ಎಮರ್ಜೆನ್ಸಿ ಡಿಕ್ಲೇರ್ ಆಗುವ ಹದಿಮೂರು ದಿನಗಳ ಮೊದಲೇ ಇಂದಿರಾ ಗಾಂಧಿ ವಿರುದ್ಧ ಅಲಹಾಬಾದ್ ಕೋರ್ಟ್ ತೀರ್ಪನ್ನ ನೀಡಿತ್ತು. ಜೂನ್ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತ ಐದರಂದು ತುರ್ತು ಪರಿಸ್ಥಿತಿ ಘೋಷಣೆಯಾಗಿದ್ದು ಜೂನ್ ಇಪ್ಪತ್ತ ಐದು ಸಾವಿರದ ಒಂಬೈನೂರ ಎಪ್ಪತ್ತ ಐದರಂದು.
ಈ ನಡುವೆ ಇಂದಿರಾ ಗಾಂಧಿ ವಿರುದ್ಧ ವಿಪಕ್ಷಗಳು ದೊಡ್ಡ ಹೋರಾಟವೇ ಸಂಘಟಿಸಿತ್ತು. ಅದರಲ್ಲಿ ಜಯಪ್ರಕಾಶ್ ನಾರಾಯಣ್ ನೇತೃತ್ವ ಇತ್ತು. ಅಂದಿನ ಬಲಿಷ್ಠ ಜನತಾ ರಂಗ ಹೋರಾಟಕ್ಕಿಳಿದಿತ್ತು. ಅದರಿಂದ ದೇಶವ್ಯಾಪಿ ಅಶಾಂತಿಯ ವಾತಾವರಣ ಇತ್ತು. ಇಂದಿರಾ ಗಾಂಧಿ ವಿರುದ್ಧ ಜೆ ಪಿ ಅವರ ಕರೆಗಳು ಒಂದು ರೀತಿ ಆಂತರಿಕ ದಂಗೆಗೆ ಕರೆ ಕೊಡುವ ರೀತಿಯಲ್ಲೇ ಇತ್ತು. ಅವರು ಇಂದಿರಾ ಗಾಂಧಿ ಸರ್ಕಾರದ ವಿರುದ್ಧ ದಂಗೆ ಏಳುವಂತೆ ಕರೆ ಕೊಟ್ಟಿದ್ರು. ಸರ್ಕಾರದ ಆದೇಶಗಳನ್ನ ಪಾಲಿಸದಂತೆ ಸೇನೆ ಮತ್ತು ಪೊಲೀಸರಿಗೂ ಕರೆ ಕೊಡ್ತಾ ಇದ್ರು. ಇದರಿಂದ ದೇಶಕ್ಕೆ ಅಪಾಯ ಎದುರಾಗಬಹುದು ಅಂತ ಮನಗಂಡು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಲಾಯಿತು ಅನ್ನೋದು ಇಂದಿರಾ ಗಾಂಧಿ ಮತ್ತು ಅಂದಿನ Congress ಸಿಗರ ಸಮರ್ಥನೆ. ಅಂದು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದ ಅಂದಿನ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅವರು ನಮ್ಮ ದೇಶದಲ್ಲಿ ಆಂತರಿಕ ಗಲಭೆಯಿಂದ ಭಾರತದ ಭದ್ರತೆಗೆ ಬೆದರಿಕೆ ಇದೆ ಎಂದಿದ್ರು. ಇದು ಇತಿಹಾಸ. ಹಾಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿ ಸಂವಿಧಾನ ವಿರೋಧಿ ಎಂಬ ಒಂದೇ ವಾಕ್ಯಕ್ಕೆ ಕಿವಿಗೊಟ್ಟು ಅದೇ ಸತ್ಯ ಅಂತ ಹೇಳೋಕ್ಕಾಗಲ್ಲ. ಆ ತುರ್ತು ಪರಿಸ್ಥಿತಿ ಸಂವಿಧಾನ ಪ್ರಕಾರವೇ ನಡೆದಿದೆ. ಆವಾಗ ಮೂಲಭೂತ ಹಕ್ಕುಗಳು ಅಮಾನತಿನಲ್ಲಿದ್ದುದು ನಿಜ. ಆದರೆ ತುರ್ತು ಪರಿಸ್ಥಿತಿ ಸಮಯದ ಸರ್ಕಾರ ಸಂವಿಧಾನದ ಅಡಿಯಲ್ಲೇ ಕಾರ್ಯವನ್ನ ನಿರ್ವಹಿಸಿತ್ತು. ಇನ್ನು ಇವಾಗ BJP ತುರ್ತು ಪರಿಸ್ಥಿತಿಯನ್ನ ಹೇಗೆ ವಿರೋಧ ಮಾಡ್ತಿದೆ ಅಂತ ನಿಮ್ಗೆ ಗೊತ್ತಿದೆಯಲ್ವಾ? ಅದರಲ್ಲೂ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ತುರ್ತು ಪರಿಸ್ಥಿತಿ ಜಾರಿ ಮಾಡಿದ್ದನ್ನ ಭಯಾನಕವಾಗಿ ಚಿತ್ರಿಸ್ತಾ ಇದೆ. ಆದ್ರೆ ಇವರ ಇತಿಹಾಸ ಏನಂದ್ರೆ, ಇದೇ BJP ಯ ಮಾತೃ ಸಂಘವಾದ ಆರ್ ಎಸ್ ಎಸ್ ಅಂದು ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯನ್ನ ಬೆಂಬಲಿಸಿತ್ತು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಮೇಲಿನ ನಿಷೇಧ ತೆರವು ಮಾಡಲು ಆರ್ ಎಸ್ ಎಸ್ ಮುಖಂಡರಿಗೆ ಜೈಲುವಾಸದಿಂದ ವಿನಾಯಿತಿ ಪಡೆಯಲು ಆರ್ ಎಸ್ ಎಸ್ ಎಮರ್ಜೆನ್ಸಿಗೆ ತನ್ನ ಬೆಂಬಲವನ್ನ ಸೂಚಿಸಿತ್ತು. ಇದು ಸುಮ್ಮನೆ ಆರೋಪ ಅಲ್ಲ, ಇದು ದಾಖಲೆಯಾಗಿರುವ ವಿಷಯ. ಇದನ್ನ ಯಾವೊಬ್ಬ BJP ಗನು ಹೇಳಲ್ಲ, ಆರ್ ಎಸ್ ಎಸ್ನವರು ಹೇಳಲ್ಲ, ಈಗಿನ ಗೋಧಿ ಮೀಡಿಯಾಗಳು ಕೂಡ ಆ ಬಗ್ಗೆ ಬೆಳಕು ಚೆಲ್ಲಲ್ಲ. ಇಂದಿನ BJP ಅಂದು ಜನಸಂಘ ಆಗಿತ್ತು, ಈಗ್ಲೂ ಆಗ್ಲೂ ಅದಕ್ಕೆ ಮಾತೃಸಂಘ ಆರ್ ಎಸ್ ಎಸ್. ಸಾವಿರದ ಒಂಬೈನೂರ ಎಪ್ಪತ್ತ ಆರನೇ ಇಸವಿ ಜೂನ್ ಇಪ್ಪತ್ತೈದಕ್ಕೆ ತುರ್ತು ಪರಿಸ್ಥಿತಿಯ ಮೊದಲ ವಾರ್ಷಿಕೋತ್ಸವ ಇತ್ತಲ್ವ? ಆ ವೇಳೆ ಉತ್ತರ ಪ್ರದೇಶದ ಜನಸಂಘದವರು ತುರ್ತು ಪರಿಸ್ಥಿತಿಗೆ ಸಂಪೂರ್ಣವಾದ ಬೆಂಬಲವನ್ನ ಘೋಷಿಸಿದರು. ನಾವು ಯಾವುದೇ ಸರ್ಕಾರಿ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಿಲ್ಲ ಎಂದು ಶಪಥವನ್ನ ಮಾಡಿದರು. ಜನಸಂಘದ ಸುಮಾರು ನಾಯಕರು Congress ಪಕ್ಷಕ್ಕೆ ಸೇರಿದರು. ಇದು ಇಂದಿರಾ ಗಾಂಧಿ ಜೊತೆ ಅಂದಿನ ಆರ್ ಎಸ್ ಎಸ್ ಮುಖ್ಯಸ್ಥರು ಮಾಡಿಕೊಂಡಿದ್ದ ಒಪ್ಪಂದದ ಭಾಗವಾಗಿಯೇ ನಡೆದಿತ್ತು. ಸರ್ಕಾರದ ಜೊತೆ ಒಪ್ಪಂದ ಮಾಡಿಕೊಂಡಿದ್ದ ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಆರಂಭದಲ್ಲಿ ಶರಣಾಗತಿ ದಾಖಲೆಗೆ ಸಹಿ ಹಾಕಲು ಮುಂದಾಗಿತ್ತಂತೆ. ಆದರೆ ಅದು ಮುಂದಕ್ಕೆ ಹೋಗಿತ್ತು. ಬಳಿಕ ಎಮರ್ಜೆನ್ಸಿಯನ್ನೇ ವಾಪಸ್ ತೆಗೆದುಕೊಳ್ಳಲಾಗಿತ್ತು. ಇದೆಲ್ಲ ಇತಿಹಾಸ.
ಇನ್ನು ಅಂದಿನ ಆರ್ ಎಸ್ ಎಸ್ ಮುಖ್ಯಸ್ಥರಾಗಿದ್ದ ಬಾಳಾಸಾಹೇಬ್ ದಿಯೋರಸ್ ಜೈಲಿನಿಂದಲೇ ಇಂದಿರಾ ಗಾಂಧಿಗೆ ಮೂರು ಪತ್ರಗಳನ್ನು ಬರೆದಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ಐದರ ಆಗಸ್ಟ್ ಇಪ್ಪತ್ತ ಎರಡರಂದು ಪುಣೆಯ ಯರವಾಡ ಜೈಲಿನಿಂದ ಮೊದಲ ಪತ್ರವನ್ನ ಬರೆದಿದ್ರು. ಅದರಲ್ಲಿ ಅವರು ಇಂದಿರಾ ಗಾಂಧಿಯವರ ಸ್ವಾತಂತ್ರ್ಯೋತ್ಸವದ ಭಾಷಣವನ್ನ ಹಾಡಿ ಹೊಗಳಿದ್ರು. ನಿಮ್ಮ ಭಾಷಣವನ್ನ ನಾನು ಆಲಿಸಿದೆ, ಅದ್ಭುತ ಭಾಷಣ ಮಾಡಿದ್ದೀರಿ ಅಂತ ಹೇಳಿದ್ರು. ಅದರ ಜೊತೆಗೆ ಆರ್ ಎಸ್ ಎಸ್ ಮೇಲಿನ ನಿಷೇಧ ಹಿಂಪಡೆಯಿರಿ ಅಂತ ಮನವಿ ಮಾಡಿದ್ರು. ಆದರೆ ಆ ಪತ್ರಕ್ಕೆ ಯಾವುದೇ ಉತ್ತರ ಸಿಕ್ಕಿರಲಿಲ್ಲ. ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೈದರ ನವೆಂಬರ್ ಹತ್ತರಂದು ಆರ್ ಎಸ್ ಎಸ್ ಮುಖ್ಯಸ್ಥರು ಎರಡನೇ ಪತ್ರವನ್ನ ಬರೆದಿದ್ರು. ಅದರಲ್ಲಿ ಇಂದಿರಾ ಗಾಂಧಿಯವರ ಆಯ್ಕೆಯನ್ನ ಮಾನ್ಯ ಮಾಡಿದ್ದ ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಾಧೀಶರ ಪೀಠದ ತೀರ್ಪಿಗೆ ಅಭಿನಂದನೆ ಸಲ್ಲಿಸಿದ್ರು. ಜೊತೆಗೆ ಆರ್ ಎಸ್ ಎಸ್ ಮೇಲಿನ ನಿಷೇಧ ವಾಪಸ್ ಪಡೆಯಿರಿ ಅಂತ ಮನವಿ ಮಾಡಿದ್ರು. ಆರ್ ಎಸ್ ಎಸ್ ಕಾರ್ಯಕರ್ತರ ಬಿಡುಗಡೆಗೂ ಮನವಿಯನ್ನ ಮಾಡಿದ್ರು. ಆ ಪತ್ರವನ್ನು ಇಂದಿರಾ ಗಾಂಧಿ ನಿರ್ಲಕ್ಷಿಸಿದ್ರು. ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತಾರರ ಫೆಬ್ರವರಿ ಇಪ್ಪತ್ತ ನಾಲ್ಕರಂದು ಮೂರನೇ ಪತ್ರವನ್ನ ಬರೆದಿದ್ರು. ಅದರಲ್ಲೂ ನಿಷೇಧವನ್ನ ತೆಗೆದುಹಾಕಲು ಮನವೊಲಿಸುವಂತೆ ಬೇಡಿಕೊಂಡಿದ್ರು. ನೀವು ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ತೆಗೆದುಹಾಕಿದ್ರೆ, ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಿದ್ರೆ, ನಿಮ್ಮ ದೇಶ ಕಟ್ಟುವ ಕೆಲಸದಲ್ಲಿ, ನಿಮ್ಮ ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕರು ಭಾಗಿಯಾಗಲಿದ್ದಾರೆ ಎಂದು ದಿಯೋರಸ್ ಹೇಳಿದ್ರು. ಅಂದ್ರೆ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ದೇಶದ ಪ್ರಗತಿ ಮತ್ತು ಸಮೃದ್ಧಿಗೆ ಕೆಲಸ ಮಾಡುತ್ತೆ ಅಂತ ಇಂದಿರಾ ಗಾಂಧಿ ಹೇಳ್ತಾ ಇದ್ರು. ಅದರಲ್ಲಿ ನಾವು ಭಾಗಿಯಾಗ್ತೇವೆ ಅಂತ ಆರ್ ಎಸ್ ಎಸ್ ಮುಖ್ಯಸ್ಥ ವಚನವನ್ನ ಕೊಟ್ಟಿದ್ರು. ಅವರ ಮಾತಿನ ಅರ್ಥ ಏನಂದ್ರೆ, ಈ ತುರ್ತು ಪರಿಸ್ಥಿತಿಗೆ ನಮ್ಮ ಬೆಂಬಲ ಇದೆ ಎಂದಾಗಿತ್ತು. ಹಾಗಾಗಿ ನಮ್ಮನ್ನ ಜೈಲಿನಲ್ಲಿಡಬೇಡಿ, ನಮಗೆ ನಿಷೇಧ ಬೇಡ ಅಂತ ಅವರು ಮನವಿ ಮಾಡಿಕೊಂಡಿರೋದು. ಕೊನೆಗೆ ಇಂದಿರಾ ಗಾಂಧಿಯವರು ಕೂಡ ಆರ್ ಎಸ್ ಎಸ್ ಮತ್ತು ಜನಸಂಘದ ನಾಯಕರ ಮೇಲೆ ಮೆತ್ತಗಾಗಿದ್ರು. ವಾಜಪೇಯಿ ಅವರಿಗೆ ಹೆಚ್ಚಿನ ಸಮಯ ಪೆರೋಲ್ ಸಿಕ್ಕಿತ್ತು. ಆಗ ತುರ್ತು ಪರಿಸ್ಥಿತಿಯನ್ನ ವಿರೋಧಿಸಲ್ಲ ಎಂದು ವಾಜಪೇಯಿ ಭರವಸೆ ಕೊಟ್ಟಿದ್ರು. ತುರ್ತು ಪರಿಸ್ಥಿತಿ ಸಮಯದಲ್ಲಿ ಆರ್ ಎಸ್ ಎಸ್ ಮತ್ತು ಅಂದಿನ ಜನಸಂಘದ ನಾಯಕರು ಹೇಗೆ ಇಂದಿರಾ ಗಾಂಧಿ ಜೊತೆ ರಹಸ್ಯವಾಗಿ ಮಾತುಕತೆ ನಡೆಸ್ತಾ ಇದ್ರು ಅನ್ನೋದನ್ನ ಇಂದಿನ BJP ನಾಯಕರೇ ಆಗಿರುವ ಸುಬ್ರಹ್ಮಣ್ಯಂ ಸ್ವಾಮಿ ವಿವರವಾಗಿ ತೆರೆದಿಟ್ಟಿದ್ದಾರೆ. ಎರಡ್ ಸಾವಿರನೇ ಇಸವಿಯಲ್ಲಿ ಅವರು ಹಿಂದೂ ಪತ್ರಿಕೆಯಲ್ಲಿ ಬರೆದಿದ್ದ ಲೇಖನದಲ್ಲಿ ಇವರ ಕಳ್ಳಾಟಗಳನ್ನ ಬಿಚ್ಚಿಟ್ಟಿದ್ರು. ಇಂದಿರಾ ಗಾಂಧಿ ಜೊತೆ ವಾಜಪೇಯಿ ಒಪ್ಪಂದ ಆಡಿದ್ದನ್ನ ಬಯಲು ಮಾಡಿದ್ರು. ಇಂತಹ ಇತಿಹಾಸ ಹೊಂದಿರುವ ಆರ್ ಎಸ್ ಎಸ್ ನ ರಾಜಕೀಯ ವಿಂಗ್ BJP ಈಗ ಎಮರ್ಜೆನ್ಸಿ ವಿರುದ್ಧ ಭಯಂಕರ ಭಾಷಣವನ್ನ ಮಾಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಇಂದಿರಾ ಗಾಂಧಿ ಸಂವಿಧಾನದ ಅಡಿಯಲ್ಲೇ ಎಮರ್ಜೆನ್ಸಿ ಘೋಷಣೆಯನ್ನ ಮಾಡಿದ್ರು. ಅದನ್ನ ಇಪ್ಪತ್ತೊಂದು ತಿಂಗಳಲ್ಲಿ ವಾಪಸ್ ತೆಗೆದುಕೊಂಡಿದ್ರು. ಆ ಬಳಿಕ ಚುನಾವಣೆಯು ನಡೆಯಿತು. ಮಾಧ್ಯಮಗಳು ಇಂದಿರಾ ಗಾಂಧಿ ವಿರುದ್ಧ ನಿಲ್ತು. ಜನರು ತಮ್ಮ ವಿರೋಧವನ್ನ ತೋರಿಸಿದ್ರು. ಇಂದಿರಾ ಗಾಂಧಿಗೆ ಮೊದಲ ಬಾರಿಗೆ ಹೀನಾಯ ಸೋಲಾಯಿತು. ಅಂದಿನ ತುರ್ತು ಪರಿಸ್ಥಿತಿಗೆ ದೇಶದ ಜನರು ಮತ್ತು ಮಾಧ್ಯಮಗಳು ಸರಿಯಾದ ಪಾಠವನ್ನೇ ಕಲಿಸಿದೆ. ಆದ್ರೆ ಕಳೆದ ಹನ್ನೊಂದು ವರ್ಷಗಳಿಂದ ನಮ್ಮಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿಯ ವಾತಾವರಣ ಇದೆಯಲ್ಲ, ಅದು ಕೊನೆಯಾಗುವುದು ಯಾವಾಗ? ಅದನ್ನ ಜನಸಮೂಹ ಒಂದಾಗಿ ಪ್ರಶ್ನೆ ಮಾಡುವುದು ಯಾವಾಗ? ಅದರ ವಿರುದ್ಧ ಮಾಧ್ಯಮಗಳು ಧ್ವನಿ ಎತ್ತೋದು ಯಾವಾಗ?
ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.